ಇವತ್ತು ರಕ್ಷಾಬಂಧನ ಅದ, ರಾಖಿ ಕಟ್ಬೇಕು ನಿನಗ. ಅದಕ್ಕೆ ಮನೆಗೆ ಹೋಗಿದ್ದೆ, ಇದ್ದಿದ್ದಿಲ್ಲ ನೀನು. ಆದ್ರೆ
ಹೌದು, ಊರಾಗಿಲ್ಲ ನಾನು, ಬ್ಯಾರೆ ಊರಿಗೆ ಬಂದಿನಿ ಸ್ವಲ್ಪ.
ಊರಿಗೆ ಯಾವಾಗ ಬರ್ತದೆ?
ಯಾಲ ಅವನು ಎರಡು ದಿನ ಲೇಟ್ ಇನ್ನ.
ಖರ್ಚಿಗೆ ರೊಕ್ಕಿಲ್ಲಲ್ಲ. ಅಲ್ಲ, ರಾಖಿ ಕಟ್ಬೇಕು, ಬೇಗ ಬಾ ನೀನು, ಇಲ್ಲಾಂದ್ರೆ ಮಾತಾಡ್ಸೋದಿಲ್ಲ ನೀನು ಹೇಳಕೈತ್ನಿ.
ರಾಖಿ ಕಟ್ಟಿ ರೊಕ್ಕಿಸ್ಕೊಂಡು ಹೋಗ್ಬೇಕಂದ್ ಮಾಡ, ನನಗೆ ಸಿಗರೇಟ್ ಹೊಡ್ಯಕ್ಕೆ ರೊಕ್ಕಿಲ್ಲ ಇಲ್ಲಿ.
ರಾಖಿ ಕಟ್ಕೊಂಡ್ರೆ ಏನಾಗ್ತದಲ್ಲ, ಅಣ್ಣಂತ ಕಟ್ತೀನಿ ನಾನು. ಬಾ ಕಟ್ತೇನೆ ಬಾ.
ಇಲ್ಲ ಬೇಡ, ನನಗೆ ಇಷ್ಟಿಲ್ಲ ಕಟ್ಸ್ಯಾಕ.
ಯಾಕೆ ಇಷ್ಟಿಲ್ಲ ಹೇಳು?
ರೊಕ್ಕಿಲ್ಲ ನನ್ನ ಹತ್ರ.
ಹಂಗಂದ್ರೆ ಹಂಗಲ್ಲ, ಯಾರನ್ನ ಸಾಲ ಕೇಳು, ಅದು ಗುಣ ಆಗಲ್ಲ. ಐನೂರು ರೂಪಾಯಿ ಕೊಡು ಸಾಕು, ಹೆಚ್ಚಿಗೆ ಬೇಡ ನನಗೆ.
ಬ್ಯಾಡೇ ಬೇಡ, ನನ್ ರಾಖಿ ಬೇಡ, ಏನ್ ಬೇಡ, ಹೋಗ ಆ ಕಡೆ. ನನಗೆ ಸಿಗರೇಟಿಗೆ ರೊಕ್ಕ ಇಲ್ಲಾರ್ದ ಈ ಬಡ್ರನ್ ಬೀಡಿ ಕೇಳಾಕೈತಿ, ನಿನಗೆ ಎಲ್ಲಿ ಕೊಡ್ಲಿ?
ಲಾಸ್ಟಿಗೆ ನೂರು ರೂಪಾಯಿನ ಕೊಡು.
ಕೆಡಿಬೇಕು ಹೋದ್ರು ನೆಟ್ಟೆಂಟ್ ಪೈಸೆ ಸಿಗೋದಲ್ಲ, ನಡಿ. ಒಂದ್ ಬೀಡಿದ್ರು ಕೊಡಲಿ, ನಾನೇ ಬಿದ್ದಿದ್ದು ಬೀಡಿ ಸೇದಾಕತ್ತೀನಿ.
ಓ ವಾ ವರಲಕ್ಷ್ಮಿ ತಾಯಿ, ಎಲ್ಲಾರು ಒಟ್ಟಟ್ಗೆ ಬೇಡ್ಕತಾವ್ರೆ ಅಂತ ದಯವಿಟ್ಟು ಕನ್ಫ್ಯೂಸ್ ಆಗ್ಬೇಡ ಕಣವ. ನಾನು ಈ ಕಡೆ ಭಕ್ತಿಯಿಂದ ಬೇಡ್ಕತಾ ಇದ್ದೀನಿ. ನಾನ್ ಕೇಳಿರೋದನ್ನೆಲ್ಲ ತಥಾಸ್ತು ಅಂದ್ಬಿಡವ. ನೀನು ಒಂದೆಣ್ಣಲ್ವೇ, ಈ ಹೆಣ್ಮಕ್ಳ ಆಸೆಗೆ ಆಕಾಂಕ್ಷೆಗಳಿಗೆ ಮರಿದಿರ ಸ್ಪಂದಿಸು ತಾಯಿ. ಸದ್ಯಕ್ಕೆ ಕಾಂಚನದ ಒಂದೇ ಕೊರತೆ, ದುಡ್ಡಿನ ಮಳೆನೇ ಹರ್ಸ್ಬಿಡು ತಾಯಿ ಮನೆ ತುಂಬಾ. ನಾನ್ ಅಷ್ಟೇ ಕೇಳ್ಕೆಣದು, ನನ್ ಮಾತ್ ಗೆಪ್ತಿ ಇರ್ಲಿ ಕಣವ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ನನ್ಗೆ ನಗು ಬಂತು, ಒಂದೆರಡು ವಿಡಿಯೋ ನೋಡಿದೆ. ಅಷ್ಟು ಅಲಂಕಾರ ಮಾಡಿದಾರೆ, ಅಷ್ಟೊಂದು ಒಡವೆ ಎಲ್ಲ ಹಾಕಿದ್ದಾರೆ, ಎಲ್ಲ ಮಾಡ್ಬಿಟ್ಟು ಸಾಂಗ್ ಹಾಕಿದ್ರು. ಸಾಂಗ್ ಯಾವ ಸಾಂಗ್ ಗೊತ್ತಾ? ಅದು ಪೂಜೆ ಮಾಡೋ ಟೈಮ್ಗೆ, ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ ಅಂತ ಸಾಂಗ್ ಹಾಕಿದ್ರು. ನೋಡಿದ್ರೆ ಲಕ್ಷ್ಮಿ ಮುಖವಾಡ, ಅಷ್ಟೆಲ್ಲ ಕಾಸಿನ ಸರ, ಡಾಬು ಏನೇನೋ ಹಾಕಿದ್ದಾರೆ ಚಿನ್ನದ್ದು. ಅಷ್ಟೆಲ್ಲ ಹಾಕ್ಬಿಟ್ಟು ಬಡವ್ರ ಮನೆಗೆ ಬಾರಮ್ಮ ಅಂದ್ರೆ ಲಕ್ಷ್ಮಮ್ಮ ಬರ್ತಾಳ? ಸುಮ್ಮನೆ ಒಳ್ಳೆ ಸಾಂಗ್ ಹಾಕಿ, ಅದನ್ನ ಬಿಟ್ಟು ಸುಮ್ಮನೆ ಏನಿವೆಲ್ಲ ಡ್ರಾಮಾಗಳು. ಅಬ್ಬಾ, ನಮ್ಮ ಹೆಣ್ಮಕ್ಳುಗಳು ಮೈಂಡ್ ಸೆಟ್ ಏನೇನ್ ಮಾಡ್ತೀರಾ? ಅಯ್ಯಯ್ಯೋ ಭಗವಂತ ಎಲ್ಲಿದ್ಯಪ್ಪ? ಇವತ್ತು ನೋಡಕ್ಕೆ ಕಣ್ಣು ಸಾಲದು ಸಾಲದು ನಮ್ಮ ಹೆಣ್ಮಕ್ಳು ಅಲಂಕಾರನ. ಎಲ್ಲರಿಗೂ ವರಮಾಲ
ಹಲೋ, ಹಾ, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Same to you. ಮತ್ತೆ ಸಾಯಂಕಾಲ ಮಿಸ್ ಮಾಡಿದ್ರ ನಮ್ಮ ಹತ್ರನೇ ಆಟಗಳು. ಶಿಷ್ಯ ಹೆವಿ ಕಿಲಾಡಿ ಆಗ್ಬಿಟ್ಟವನೆ, ಪರವಾಗಿಲ್ಲ, ಮೆಸೇಜ್ ಕಳ್ಸೋಣ. ಮೆಸೇಜ್ ನಾನ್ ನೋಡೋದೇ ಇಲ್ಲ. ಆ ಶಿಷ್ಯ ಮೆಸೇಜ್ ನೋಡ್ತಾ ಇಲ್ಲ. ಛೇ, ಈ ವರ್ಷ ಮಿಸ್ ಆಗ್ಬಿಟ್ನಲ್ಲ. ಓ, ಪೇಮೆಂಟ್ ಬಂತು ಅನ್ಸುತ್ತೆ. ನಾ ಅಜ್ಜಿ ಇವತ್ತು ಒಬ್ನೇ ಫುಲ್ ಪಾರ್ಟಿ ಮಾಡ್ತೀನಿ. ಇದ್ಯಾರು ಒಂದ್ ರೂಪಾಯಿ ಕಳ್ಸೋರಲ್ಲ. ರೆಡ್ ಕಲರ್ ಸ್ಯಾರಿ ಹಿಡ್ಕೊಂಡು ಗ್ರೀನ್ ಕಲರ್ ಬಳೆ ಹಾಕೊಂಡು ಸಾಯಂಕಾಲ ಆರ್ ಗಂಟೆಗೆ ಮಿಸ್ ಮಾಡಿದ್ರೆ ಅರ್ಶನ ಕುಂಕುಮಕ್ ಬಂದ್ಬಿಡು ಮಚ್ಚ.
ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ನಿನ್ನೆ ಧರ್ಮಸ್ಥಳದಲ್ಲಿ ನಡೆದಂತ ಘಟನೆ ಎಂಥವರೆಗೂ ಬೇಜಾರಾಗುತ್ತೆ. ನಮ್ಮ ಆಟೋ ಚಾಲಕರ ಹೆಸರು ಬೇರೆ ಕೇಳಿಸ್ತಾ ಇದ್ದೀರಾ. ನೀಚರು, ಗೂಂಡಾಗಳು ನೀವು. ಆ ಹೆಗಡೆ ಕೊಟ್ಟಂತ ಒಂದು ಭಿಕ್ಷೆ ದುಡ್ಡದಿಂದ ತಿಂದು ಕುಡಿದು ಒಂದು ಪಾಪ ಒಂದು ಯೂಟ್ಯೂಬ್ ಚಾನಲ್ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸೋಕ್ಕೋಸ್ಕರ ಧ್ವನಿ ಎತ್ತುತ್ತಾ ಇದ್ರೆ ಅವ್ರ ಮೇಲೆ ಗೂಂಡಾಗಿರಿ ಮಾಡ್ತೀರಾ. ನೀವು ಮಾಡಿದಂತ ಕೆಲಸಕ್ಕೆ ಈಗ ಇಡೀ ಕರ್ನಾಟಕದಲ್ಲಿ ಧರ್ಮಸ್ಥಳ ಸಂಘ ಯಾರೆಲ್ಲ ತಗೊಂಡಿದಾರ, ಚಿಕ್ಕಬಳ್ಳಾಪುರ ಆಗ್ಬೋದು, ದೊಡ್ಡಬಳ್ಳಾಪುರ ಆಗ್ಬೋದು, ಗೌರಿಬಿದನೂರು ಆಗ್ಬೋದು, ಈ ಕಡೆ ಎಲ್ಲೆಲ್ಲಿ ತಗೊಂಡಿದಾರ ಅದೆಲ್ಲ ದಯವಿಟ್ಟು ನಿಲ್ಸುವಂತ ಕೆಲಸ ಮಾಡಿ. ಆ ಶಿಡ್ಲಘಟ್ಟ ಆಗ್ಬೋದು, ಆ ಹಲವಾರು ಎಂಟರ್ ಕರ್ನಾಟಕ, ಹಾಸನ ಆಗ್ಬೋದು, ಯಾವ ಊರಲ್ಲಿ ತಗೊಂಡಿದಾರೋ ದಯವಿಟ್ಟು ಯಾರು ಕಟ್ಟಬೇಡಿ. ಇದೇ ಅವ್ರಿಗೆ ಒಂದು ಪನಿಷ್ಮೆಂಟು. ಅದು ಯಾವುದೇ ಒಂದು ಕಾನೂನು ತಕ್ಕಂತೆ ಅವ್ರು ಕೊಡ್ತಾ ಇಲ್ಲ, ಆರ್ ಬಿ I guidelines ಇಲ್ಲ. ಇದು ಗೋಣಿ ಪೇ, ಅರ್ಥ ಮಾಡ್ಕೊಳ್ಳಿ, ಗೋಣಿ ಚೀಲದಲ್ಲಿ ತುಂಬ್ಕೊಂತ ಇರೋ.
ಸಾಕ್ಷಿ ಇಲ್ಲದೆ ಅಜಿತ್ ಹನುಮಕ್ಕನ ನೀನೊಬ್ಬ ಸುಳ್ಳು ಹೇಳೋ ನಾ ಮಾಡ್ತಾ ನಾ ಮಾಡ್ತಾ ನಾ ಮಾಡ್ತಾ.
ಇಲ್ಲೇನ್ ಫೋಟೋ ಕಾಣಿಸ್ತದಲ್ಲ, ಅವನ ಅಪ್ಪನ ಹುಟ್ಟಿಲ್ಲ, ದಣಿ ಹುಟ್ಟಿದ್ದಾನೆ.
ಅಲ್ಕಾ ಬಡ್ಡಿ ಮಗ.
ನಮಸ್ಕಾರ ದೊರೆ, ನಮಸ್ಕಾರ.
ಮಹಾಮಂತ್ರಿಗಳೇ, ಕ್ಷೇಮವೇನು? ಸಕಲ ಪ್ರಜೆಗಳು ಕ್ಷೇಮವೇ ಮಹಾಮಂತ್ರಿ?
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ.
रुको जरा, सबर करो, बोला धक्का मुक्की नहीं करने का.
Wake up to reality.
Gruhalakshmi ಯೋಜನೆ ಬಂದಿಲ್ಲ. ನಾವು ಇದಕ್ಕೆ ಹಾಕ್ತಾರೆ ಹಾಕ್ತಾರೆ ಅಂತ ತಿಳ್ಕೊಂಡಿದ್ದು, ಯಾವ್ದಕ್ಕೆ ವರಮಹಾಲಕ್ಷ್ಮಿಗೆ ಹಾಕ್ತಾರೆ ಅಂತ ಮೆಸೇಜ್ ನೋಡಿ ನೋಡಿ ಸುಸ್ತಾಗ್ಬಿಟ್ಟಿದ್ವಿ ನಾವು. ಏನು ಹಾಕಿಲ್ಲ ನಮ್ಗೆ. ಏನ್ ಮಾಡೋದು ಸರ್, ತುಂಬಾ ಹಿಂಸೆ ಆಗ್ಬಿಟ್ಟಿದೆ. ನಮ್ಗೆಲ್ಲ ಬಿಕಾರಿಗಳಂಗ್ ಆಗ್ಬಿಟ್ಟಿದೀವಿ.
ನಂಗೊಂದು ಡೌಟ್ ಇದೆ ಮಹಾರಾಜ. ಅದೇನು ಕೇಳಪ್ಪ ನಿನ್ನ ಡೌಟ್. ಎಲ್ಲರನ್ನು ಚೋಟಾ ಭೀಮ ಕಾಪಾಡುತ್ತಿದ್ದಾರೆ, ನೀನೇನ್ ಶಾಡತೆರೆಯ ರಾಜನಾಗಿದ್ದೀಯಾ?
ನಿಮ್ ಚಂಡರ್ ಯಾವ್ದು ಅಂತ ತುಂಬಾ ಜನ ಕೇಳ್ತಾ ಇದ್ರಲ್ವಾ?
ಅವರಿಗೆಲ್ಲ ಹೇಳೋ ಟೈಮು ಇವಾಗ ಬಂದಿದೆ.
ಕರೆಕ್ಟ್ ಆಗಿ ಕೇಳ್ಕೊಳ್ಳಿ.
ಇವತ್ತು ಸೀರೆ ಉಡ್ಕೊಂಡು ಬಳೆ ತೊಡ್ಕೊಂಡು ಅರ್ಶನ ಕುಂಕುಮ ಇಸ್ಕೊಳಕ್ ಹೋಯ್ತಾ ಇದಾರೆ. ಇನ್ನೂ ಗೊತ್ತಾಗ್ಲಿಲ್ವಾ? ಯಾವ್ದಿರ್ಬೋದು ಗೆಸ್ ಮಾಡು ಮಂಜು. ಏ, ತಪ್ಪು. ಅಣ್ಣನೂ ಅಲ್ಲ, ತಮ್ಮನೂ ಅಲ್ಲ, ತಾಯಿನೂ ಅಲ್ಲ, ಮಗಳೂ ಅಲ್ಲ, ಇವರು ನಮ್ ಧನುಷಕ್ಕ. ಲೇ ರಘುವೀರ್ ದೇಸಾಯಿ, ಇದೇ ಖುಷಿಗೆ ಒಂದು ದೇಸಿ ಡ್ಯಾನ್ಸ್ ಹೊಡೆಯೋ. ಮಂಜಣ್ಣ, ನಮ್ಮ ಆಡಿಯನ್ಸು ನಮ್ ದೇವರಿಗೆ ವಿಶ್ ಮಾಡು ಇವತ್ತು ವಿಶು.
ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲ ಅಕ್ಕ ತಂಗಿಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀಯಾ? ಎಸ್ಪೆಷಲಿ ನಮ್ ಧನುಷ್ ಅಕ್ಕಂಗೆ, ಹಂಗೆ ನಮ್ ಪಕ್ಕದ ಮನೆ ಅಕ್ಕಂಗೆ.
ಎಲ್ಲ ನನ್ನ ಅಕ್ಕ ತಂಗಿಯರಿಗೆ best of luck, wish all the best.
ಬಿಡಕ್ಕೆ ಕರ್ಕೊಂಡು ಹೋಗ್ತಿರೋದು, ಸ್ವಲ್ಪ ಇರಮ್ಮ. ಅಯ್ಯ ತೇರಿಕಿ, ತುಮಾರೇ ಗಂಡ ಬರೀ ಕನ್ಸ್ ಮೇ ಬಿಡ್ಬೇಕು. ನಿಮ್ದಕ್ಕೆ ರಿಯಲ್ ಲೈಫ್ ಮೇ ಟಕ್ ಟಕ್ ಟಕ್ಕಪ್ಪ ಕಟಪ್ಪಾಗೆ ಬಿಟ್ ಬಿಡ್ತಾರ.
ಹೋಗ್ ಕೂಡ್ದು ನೀನು ಮನೆ ಬಿಟ್ಟು ಯಾಕೆ ಹೋದಿಯ? ಆ ಇಷ್ಟೆಲ್ಲ ಮಾಡ್ರದ ಯಾರಿಗೆ ನೋಡು, ನೀನ್ ಹೋಯ್ತೀಯ ಅನ್ಬಿಟ್ಟು ನಮ್ಮ ಮಾವ ಸುಮ್ನೆ ಸಾಪ್ಕೆ ಕೂತದೆ. ಆ ಎಲ್ಲಿ ಹೋಯ್ತೀಯ ಅಂತ ಆ ಮಳವಳ್ಳಿ ಮಂಜೆಯವ್ರ ಮನೆಗೆ ಹೋಯ್ತೀಯ? ಮಂಜೆಯವ್ರ ಮನೆಗೆ ಅಲ್ಲಿಗಂಟೆ ಯಾಕೆ ನಡ್ಕೊಂಡು ಹೋಯ್ತೀಯ ಅಂತ ನೀನು? ನಿಂಗೆ ಕಾಲ್ನೇ ಹಾಕಲ್ವಾ? ಹೋಗ್ಬೇಕು ಅಂದಾಗ ಹೇಳು, ನಮ್ಮ ಮಾವ ಬೈಕಲ್ಲಿ ತಗೊಂಡೋಗ್ ಕರ್ಕೊಂಡೋಗ್ ಕರ್ಕೊ ಬರ್ತದೆ. ಯಾಕೆ ಹೋಯ್?
ಜೋಕೋ.